ನಮಸ್ಕಾರ ಸ್ನೇಹಿತರೆ, SHS Careers YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಭರತ್ ಎಲೆಕ್ಟ್ರಾನಿಕ್ಸಲ್ಲಿ ಟ್ರೈನಿ ಇಂಜಿನಿಯರ್ ಪೋಸ್ಟ್ಗೆ ಯಾರೆಲ್ಲ ಅಪ್ಲೈ ಮಾಡಿ ಇದೇ ತಿಂಗಳು 25 ಮತ್ತು 26ನೇ ತಾರೀಕು ಎಕ್ಸಾಮ್ಸ್ನ ಅಟೆಂಡ್ ಮಾಡಿದ್ದೀರೋ ಅವರಿಗೆ ಈ ವಿಡಿಯೋ. ಸೊ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಕಟ್ ಆಫ್ ಮಾರ್ಕ್ ಎಷ್ಟಿರುತ್ತೆ, ಸೊ ಯಾವ ಬೇಸ್ ಮೇಲೆ ನಮ್ಮನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಮತ್ತು ಡಾಕ್ಯುಮೆಂಟ್ ವೇರಿಫಿಕೇಷನ್ಗೆ ಶಾರ್ಟ್ ಲಿಸ್ಟ್ ಆಗೋಕ್ಕೆ ಅವ್ರು ಏನು ಎಲಿಜಿಬಿಲಿಟಿ ಪರ್ಸೆಂಟೇಜ್ ಅಂತ OBC category ಮತ್ತು SC STಗೆ ಕೊಟ್ಟಿದ್ದಾರೋ ಅದಷ್ಟು ಅಂದರೆ 30-35% ಇದ್ದರೆ ಸಾಕಾ ಅಂತ ತುಂಬ ಜನ ಕನ್ಫ್ಯೂಷನ್ ಇರುತ್ತೆ. ಅವರಿಗೆಲ್ಲ ಈ ವಿಡಿಯೋ, ನಿಮಗೆಲ್ಲ ಕ್ಲಾರಿಫಿಕೇಷನ್ ಬೇಕು ಅಂದರೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ. So for the first time BEL ಕಡೆಯಿಂದ ಕ್ಯಾಂಡಿಡೇಟ್ ಮೊಬೈಲ್ ನಂಬರ್ ಟೆಕ್ಸ್ಟಿಗೆ ಮತ್ತು ಮೇಲಿಗೆ ಅವರು ಒಂದು ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶನ ಕೊಟ್ಟಿದ್ದಾರೆ. ಸೊ ಅದೇನೇ ಡೌಟ್ ಇದ್ದರೂ ಕೀ ಆನ್ಸರ್ಸ್ಗಳಲ್ಲಿ ನಾವು ಆಕ್ಷೇಪಣೆ ಲಿಂಕ್ ಸಲ್ಲಿಕೆನೂ ಮಾಡ್ಬೋದು. ಸೊ ಅದೊಂದು ಒಳ್ಳೆಯ ಕೆಲಸ BEL ಕಡೆಯಿಂದ ಆಗಿದೆ. ಸೊ ಅವ್ರು ಏನಾದ್ರೂ ಕೊಟ್ಟಿರೋ ಕೀ ಆನ್ಸರ್ಸಲ್ಲಿ ಏನಾದರೂ ತಪ್ಪಿದ್ದರೆ ನಾವು ಅಬ್ಜೆಕ್ಷನ್ ಮುಖಾಂತರ ನಾವು ಅವ್ರಿಗೆ ತಿಳಿಸ್ಬೋದು. ಸೊ ಅದನ್ನೆಲ್ಲ ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಅನಿಸುತ್ತೋ ಅವರಿಗೆ ಶೇರ್ ಮಾಡಿ. ಹಾಗೆ ಈ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ ಇವಾಗ ನೀವು ಏನು ನೋಡ್ತಿದ್ದೀರೋ ಅದು BEL ಕಡೆಯಿಂದ ಬಂದಿರೋ ಒಂದು ಟೆಕ್ಸ್ಟ್ ಮೆಸೇಜು. ಸೊ 25 ಮತ್ತು 26ನೇ ತಾರೀಕು ಯಾರ್ಯಾರು ಎಕ್ಸಾಮ್ಸ್ನ ಅಟೆಂಡ್ ಮಾಡಿರ್ತೀರೋ ಅವರು ಈ ಒಂದು ವೆಬ್ ಲಿಂಕ್ ಮುಖಾಂತರ ಕೀ ಆನ್ಸರ್ಸ್ ಮತ್ತು ಕ್ವಶನ್ ಪೇಪರ್ ಇರ್ಬೋದು, ಅಬ್ಜೆಕ್ಷನ್ಸ್ ಏನಾದರೂ ಇದೆ ಸಬ್ಮಿಟ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಸೊ ಈಗೇನು ನೋಡ್ತಿದ್ದೀರೋ ಅದು ಒಂದು ಮೇಲ್ ಬಂದಿರೋದು BEL ಕಡೆಯಿಂದ ಟ್ರೈನಿ ಇಂಜಿನಿಯರ್ ಪೋಸ್ಟಿಗೆ. ಅದು ಅದೇ 25 ಮತ್ತು 26ನೇ ತಾರೀಕು ಎಕ್ಸಾಮ್ ಕಂಡಕ್ಟ್ ಆಗಿರೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಏನು ಲಿಂಕ್ ಇದೆಯೋ ಅದನ್ನು ಯೂಸ್ ಮಾಡಿಕೊಂಡು ನಾವು ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್ನ ಚೆಕ್ ಮಾಡ್ಬೋದು. ಹಾಗೆ ಒಂದು ನೋಟ್ ಕೊಟ್ಟಿದ್ದಾರೆ. ಸೊ ಈ ಲಿಂಕು 29ನೇ ತಾರೀಕಿಂದ 31ನೇ ತಾರೀಕು ತನಕ ಮಾತ್ರ ಆ್ಯಕ್ಟಿವ್ ಆಗಿರುತ್ತೆ. ಸೊ ಇನ್ನೊಂದೇನು ಅಂತ ಅಂದರೆ, ಈ ಗೈಡ್ಲೈನ್ ಮುಗಿದ ಮೇಲೆ ಯಾವುದೇ ರೀತಿ ಸಬ್ಮಿಷನ್ ಮಾಡೋ ಅವಕಾಶ ನಮಗಿರೋದಿಲ್ಲ. ಸೊ ಇಲ್ಲಿ ನೋಡ್ಬೋದು, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನಾವು ರೋಲ್ ನಂಬರ್ ಕೊಡಬೇಕಾಗುತ್ತೆ. ನಿಮ್ಮ ಹಾಲ್ ಟಿಕೆಟಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ರೋಲ್ ನಂಬರ್ ಕೊಟ್ಟು ಆಗಿದ ತಕ್ಷಣ ಅಲ್ಲಿ ಡೇಟ್ ಆಫ್ ಬರ್ತ್ ಮತ್ತು ನಾವು ಯಾವೊಂದು ಕೆಟಗರಿಗೆ ಅಪ್ಲೈ ಮಾಡಿರ್ತೀವೋ ಅದು ಮತ್ತು ನಾವು ಎಕ್ಸಾಮ್ ಸೀರೀಸ್ನ ಕೊಡಿ. ಸೊ ಅಲ್ಲಿ ನೋಡಿ, ಎಲ್ಲ ಡಿಸ್ಪ್ಲೇ ಆಗಿರುತ್ತೆ. ಸೊ ಅಲ್ಲಿ ಎರಡು ಒಂದು ರೆಡ್ ಕಲರ್ ಏನು ಕಾಣಿಸ್ತಿದೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಕ್ವಶನ್ ಪೇಪರ್ ಮತ್ತು ಆನ್ಸರ್ ಕೀನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಅಲ್ಲಿ ಹಾಗೆ ಇಲ್ಲಿ ನೋಡಿ, ಸಬ್ಮಿಟ್ ಅಬ್ಜೆಕ್ಷನ್ಗೆ ಇಲ್ಲಿ ಕ್ಲಿಕ್ here ಅಂತ ಇದೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಏನಾದರೂ ಯಾವುದಾದ್ರೂ ಒಂದು ಕ್ವಶನ್ ಮೇಲೆ ಡೌಟ್ ಇದೆ ಅಂತ ಅಂದರೆ ನೀವು ಅಲ್ಲಿ ಅಬ್ಜೆಕ್ಷನ್ ಕೂಡ ಹಾಕ್ಬೋದು. ಸೊ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು ಹೇಗೆ ಅಬ್ಜೆಕ್ಷನ್ ಹಾಕೋದು ಅಂತ ಹೇಳಿ. ಸೊ ಅಲ್ಲಿ ಕ್ಲಿಕ್ here ಮೇಲೆ ಪ್ರೆಸ್ ಮಾಡಿದ ತಕ್ಷಣ ನಮ್ಮ ರೋಲ್ ನಂಬರು, ನೇಮ್ ಎಲ್ಲ ಬರುತ್ತೆ. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಿರೋದು ಒಂದು ಎಲೆಕ್ಟ್ರಿಕಲ್ ಕೋರ್ ಅವರಿಗೆ, ಅದು ಬಂದು I series ಅವ್ರದ್ದು. ಸೊ ನೋಡಿ, ನಿಮ್ಗೆ ಯಾವ ಕ್ವಶನ್ ಮೇಲೆ ಡೌಟ್ ಇರುತ್ತೋ ಆ ಕ್ವಶನ್ನ ನೀವು ಎಂಟರ್ ಮಾಡಿ. ಮತ್ತು ನಿಮಗೆ ಆ ಕ್ವಶನ್ ಮೇಲೆ ಏನು ಡೌಟ್ ಇದೆ ಅಂದರೆ ಮಲ್ಟಿಪಲ್ ಆನ್ಸರ್ಸ್ ಕೊಟ್ಟಿದ್ದಾರೇನೋ ಅಥವಾ ನಿಮಗೆ ಅಲ್ಲಿ ಕ್ವಶನ್ನೇ ತಪ್ಪಿರ್ಬೋದು, ಏನಾದರೂ ಒಂದು ತಪ್ಪಿದರೆ ನೀವು ಅಲ್ಲಿ ಎಂಟರ್ ಮಾಡ್ಬೋದು. ಮತ್ತು ನಿಮ್ಗೆ ಕೊಟ್ಟಿರೋ ಒಂದು ಅಲ್ಲಿ ಕ್ವಶನ್ ನಂಬರ್ ಮತ್ತು ಅಬ್ಸರ್ವೇಷನ್ಗೆ ಏನಾದರೂ ಒಂದು ಜಸ್ಟಿಫಿಕೇಷನ್ ಕೊಡಬೇಕು ಅಂತ ಅಂದರೆ ನೀವು ಅಲ್ಲಿ ಕೊಟ್ಟು ಅದ್ರ ರಿಲೇಟೆಡ್ ಏನಾದರೂ ಒಂದು ಡಾಕ್ಯುಮೆಂಟ್ಸ್ನ ನೀವು ಸಬ್ಮಿಟ್ ಮಾಡಬಹುದು. ಸೊ ಅದೆಲ್ಲ ಕೊಟ್ಟಿದ ತಕ್ಷಣ ಸಬ್ಮಿಟ್ ಮಾಡ್ಬೋದು. ಸೊ ಇದೇನು ಅಂತಂದರೆ ನೋಟಿಫಿಕೇಷನ್ ನೀವು ಆಲ್ರೆಡಿ ಇದೆಲ್ಲ ನೋಡಿರ್ತೀರ. ಸೊ ಯಾವ ಬೇಸ್ ಮೇಲೆ ನಮಗೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಅಂತ ಅಂದರೆ ಇಲ್ಲಿ ಎರಡು ಜಾಬ್ ಕೋಡ್ಗೆ ಅವರು ಹೈಯರಿಂಗ್ನ ಬಿಟ್ಟಿರೋದು. ಒಂದು ಬ್ಯಾಂಗ್ಳೂರ್ ಲೊಕೇಶನ್ ಇರುತ್ತೆ, ಇಂದು ಅಕ್ರಾಸ್ ಇಂಡಿಯಾ ಇರುತ್ತೆ. ಸೊ ಬ್ಯಾಂಗ್ಳೂರ್ ಲೊಕೇಶನಲ್ಲಿ ಟೋಟಲ್ ಆಗಿ 448 ಪೋಸ್ಟ್ಗಳಿರುತ್ತೆ. ಸೊ ಆ ಪೋಸ್ಟ್ಗಳಲ್ಲಿ ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಮೆಕ್ಯಾನಿಕಲ್ ಇರ್ಬೋದು, ಕಂಪ್ಯೂಟರ್ ಸೈನ್ಸ್ ಇರ್ಬೋದು ಅಥವಾ ಎಲೆಕ್ಟ್ರಿಕಲ್ಗೆ ಇಷ್ಟಿಷ್ಟು ಪೋಸ್ಟ್ಗಳು ಅಂತ ಡಿವೈಡ್ ಮಾಡಿರ್ತಾರೆ. ಸೊ ಅಷ್ಟಷ್ಟು ಪೋಸ್ಟ್ಗಳಲ್ಲಿ ಈಚ್ ಪೋಸ್ಟ್ಗೂ ಒಂದು ಕೆಟಗರಿ ಮುಖಾಂತರ ಪೋಸ್ಟ್ಗಳನ್ನ ಅವರು ಡಿವೈಡ್ ಮಾಡಿರ್ತಾರೆ. ಸೊ ಈಗ ಅಲ್ಲಿ ಎಲೆಕ್ಟ್ರಿಕಲಲ್ಲಿ 55 ಪೋಸ್ಟ್ನ ಬಿಟ್ಟಿದ್ದಾರೆ ಅಂತ ಅಂದರೆ ಅಲ್ಲಿ ಕೆಟಗರಿ ವೈಸು ಇಷ್ಟಿಷ್ಟು ರಿಸರ್ವೇಷನ್ ಅಂತ ಇರುತ್ತೆ. ಅಷ್ಟಷ್ಟು ರಿಸರ್ವೇಷನ್ನ ಕಳ್ಕೊಂಡು ನಿಮ್ಮದು ಏನು ಕಟ್ ಆಫ್ ಯಾರ್ದು ಹೈಯೆಸ್ಟ್ ಮಾರ್ಕ್ಸ್ ಬಂದಿರುತ್ತೋ ಅಲ್ಲಿಂದ ಕಟ್ ಆಫ್ ತೊಗೊಂಡಿರ್ತಾರೆ. ಅಲ್ಲಿಂದ ಕಟ್ ಆಫ್ ತೊಗೊಂಡ್ಮೇಲೆ ಏನು ಎಬೋ ಎಲಿಜಿಬಿಲಿಟಿ 35% OBC ಅವ್ರಿಗೆ ಇರಲೇಬೇಕು. ಅಲ್ಲಿಂದ ಮೇಲಿದ್ದವ್ರನ್ನ ಮಾತ್ರ ಸೆಲೆಕ್ಟ್ ಮಾಡೋದು. ಹಾಗೆ SC ST ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ 30% ಅಂತೂ ರಿಸರ್ವೇಷನ್ ಇರುತ್ತೆ, ಅಂದರೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರುತ್ತೆ. ಅದಷ್ಟು ಆದಮೇಲೆ ಸೊ ಅವರು ನಿಮ್ಮದು ಕಟ್ ಆಫ್ನ ನೋಡಿಕೊಂಡು ಹೈಯೆಸ್ಟ್ ಮಾರ್ಕ್ಸು, ಈಗ ಅಲ್ಲಿ ನಂಬರ್ ಆಫ್ ಪೋಸ್ಟ್ ಎಷ್ಟು ಬಿಟ್ಟಿರ್ತಾರೋ ಅದನ್ನು ನೋಡಿಕೊಂಡು ನಿಮಗೆ ಕಟ್ ಆಫ್ದು ಲಿಸ್ಟ್ನ, ಶಾರ್ಟ್ ಲಿಸ್ಟ್ನ ಬಿಡ್ತಾರೆ. ಸೊ ಹೀಗೆ ಸೊ ಎಲ್ಲ ಅಂದರೆ ಈಗ ಅಕ್ರಾಸ್ ಇಂಡಿಯಾ ಇರ್ಬೋದು, ಬೆಂಗಳೂರು ಎರಡಕ್ಕೂ ಒಂದೇ ಸತಿ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಿರೋದ್ರಿಂದ ನಮಗೆ ಯಾವುದಾದ್ರೂ ಒಂದಕ್ಕೆ ನಾವು ಮಾತ್ರ ಅಪ್ಲೈ ಮಾಡೋ ಅವಕಾಶ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು, ಈಗ ನಿಮಗೆ OBC ಕ್ಯಾಟಗರಿಯವ್ರಿಗೆ ನಿಮ್ಮದು ಈ ಕೀ ಆನ್ಸರ್ಸ್ ಚೆಕ್ ಮಾಡಿದ್ಮೇಲೆ ನಿಮಗೆ 36 ಅಥವಾ 35% ಬಂತು ಅಂತ ಅಂದರೆ ನೀವು ಎಲಿಜಿಬಲ್ ಆಗಿರ್ತೀರ. ಆದರೆ ನಿಮ್ಮದು ಹೈಯೆಸ್ಟ್ ಕಟ್ ಆಫ್ ಎಷ್ಟಿರುತ್ತೋ ಅವರಿಂದ ಕಟ್ ಆಫ್ ಮಾಡಿದಾಗ ನಿಮ್ಮವರೆಗೂ ಬಂದರೆ ನಿಮಗೆ ಕೆಲಸ ಸಿಗೋ ಚಾನ್ಸಸ್ ಇರುತ್ತೆ. ಬಟ್ ಕಟ್ ಆಫ್ ರೇಂಜ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ. ಸೊ ಅದಿಷ್ಟು ಇದರಲ್ಲಾಗಿರುತ್ತೆ. ಅದೇ ರೀತಿ 30% ಕೂಡ ಆಗಿರುತ್ತೆ. ಸೊ ನೆಕ್ಸ್ಟ್ ನಾನು ಏನು ತೋರಿಸ್ತೀನಿ ಅಂತಂದರೆ, ಆನ್ಸರ್ ಕೀ ಮತ್ತು ಕ್ವಶನ್ ಪೇಪರ್ ಎಲ್ಲನೂ ನಾನು ಡಿಸ್ಕ್ರಿಪ್ಷನಲ್ಲಿ ತೋರಿಸಿರ್ತೀನಿ, ಲಿಂಕ್ ಹಾಕಿರ್ತೀನಿ. ನೀವು ಎಲೆಕ್ಟ್ರಿಕ್, ನಾನು ಹಾಕಿರೋದು ಎಲೆಕ್ಟ್ರಿಕಲ್ ಅವ್ರದ್ದು ಹಾಕಿರ್ತೀನಿ. ನೀವು.